Relationship ಅಂತ ಏನು ಹೇಳ್ತೀವಿ, ಅದು ಹ್ಯಾಪಿ ಆಗಿರಬೇಕು, ಸಂಬಂಧ ಹ್ಯಾಪಿಲಿ ಲಾಂಗ್ ಟರ್ಮಲ್ಲಿ ಬರಬೇಕು ಅಂತ ಹೇಳಿದ್ರೆ ಮೂರು ಪ್ರಿನ್ಸಿಪಲ್ನ ಫಾಲೋ ಮಾಡಬೇಕಾಗತ್ತೆ. ಸೊ ಆ ಪ್ರಿನ್ಸಿಪಲ್ ಏನಂತ ಹೇಳಿದ್ರೆ, first one very important, patience very very important ಆಗುತ್ತೆ ಒಂದು ಸಂಬಂಧದಲ್ಲಿ. ಯಾವ ಮನುಷ್ಯ ಸಕ್ಸಸ್ ಆಗಲಿಕ್ಕೆ ಅದು ಕೆಲಸ ಮಾಡ್ತಿರ್ತಾನೆ, ಅವನಿಗೆ ತುಂಬ ಇಂಪಾರ್ಟೆಂಟ್ ಆಗೋದು ಈ ಪೇಷನ್ಸ್. ಸೊ ಇಲ್ಲೂ ಕೂಡ ಅಷ್ಟೇ, ಈ ಒಂದು ಸಂಬಂಧ ರಿಲೇಷನ್ಶಿಪ್ ಅಂತ ಏನು ಹೇಳ್ತೀವಿ ಅದು ಹ್ಯಾಪಿಲಿ ಹೋಗ್ಬೇಕಂತ ಹೇಳಿದ್ರೆ ತುಂಬ ಇಂಪಾರ್ಟೆಂಟ್ ನಾವು ಕಾಯ್ಕೊಳ್ಬೇಕಾಗಿರೋದು patience, right? First point. And second ಬರೋಣ ಏನಂತ ಹೇಳಿದ್ರೆ, ಮೆಚ್ಯೂರಿಟಿ ಲೆವೆಲ್ ತುಂಬ ಚೆನ್ನಾಗಿರ್ಬೇಕಾಗತ್ತೆ ಸಂಬಂಧದೊಳಗಡೆ. ಎಸ್ಪೆಷಲಿ ಯಾವ ಮೆಚ್ಯೂರಿಟಿ, ನಾವು ಯಾರಿಗಾರು ಮಾತಾಡಿಸ್ತಾ ಇದೀವಿ ಅಂತ ಹೇಳಿದ್ರೆ ಪದಗಳನ್ನು ಬಳಸುವಂಥ ಮೆಚ್ಯೂರಿಟಿ ನಮ್ಮಲ್ಲಿ ಇರಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಬರೋಣ ಅಡ್ಜಸ್ಟೇಬಲ್ ಆಗಿರುವಂಥದ್ದು. ಎಕ್ಸಾಂಪಲ್, ಅಡ್ಜಸ್ಟೇಬಲ್ ಅಂತ ಹೇಳಿದ್ರೆ ಯಾವ ಥರ? ಸಪೋಸ್ ನಾವು ಯಾರ್ದೋ ಮನೆಗೆ ಹೋಗ್ತೀವಿ, ಯಾರ್ದೋ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರೆ ಈಗ ನಮ್ಗೆ ಕುರ್ಚಿ ಮೇಲೆ ಕುಂತ ಅಭ್ಯಾಸ, ಅವ್ರ ಮನೆಯಲ್ಲಿ ಕುರ್ಚಿ ಅಲ್ಲ, ನನಗೆ ಕುರ್ಚಿನೇ ಬೇಕು ಅಂದರೆ ಇದು ಅಲ್ಲ, ಈ ಮೆಚುರಿಟಿ ಇರಬಾರ್ದು. ಅಡ್ಜಸ್ಟೇಬಲ್, ಎಸ್ ನಾನು ಚಾಪೆ ಮೇಲೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕೂ ರೆಡಿ ಇದ್ದೀನಿ. ಆ್ಯಂಡ್ ಬೆಂಡಿಂಗ್, ಯಾರ ಹತ್ರ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಮೆಚುರಿಟಿ ನಮ್ಮಲ್ಲಿ ಇರಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್ ಸೂತ್ರ. And next, do not entertain anybody. ಅಂದರೆ ಯಾರಿಗೂ ಕೂಡ ಹಾಸ್ಯ ಮಾಡಿ ನೀವು ನೀವು ಖುಷಿ ಪಡೋದಲ್ಲ. ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, do not entertain anybody ಅಂದರೆ ಯಾರಿಗೂ ಹಾಸ್ಯಗೀಡು ಮಾಡಿ ಆ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ಹ್ಯಾಪಿಲಿ ಇರ್ಲಿಕ್ಕಾಗಲ್ಲ. ನೆನಪಲ್ಲಿ ಇಟ್ಕೊಳ್ಳಿ, ಯಾರಿಗೂ ನೀವು ಅಪಹಾಸ್ಯ ಮಾಡಬೇಡಿ, ಕೀಳಾಗಿ ನೋಡಬೇಡಿ, ರೈಟ್? ಅಷ್ಟೇ ರೆಸ್ಪೆಕ್ಟಿವ್ ಆಗಿರಿ. ನಾವು ಬದುಕ್ತಾ ಇರೋ ಸಮಾಜದಲ್ಲಿ ಅಂದಮೇಲೆ ಒಬ್ರಿಗೊಬ್ರು ನಾವು ಚೆನ್ನಾಗಿರ್ಬೇಕು, ಆ ಒಂದು ರಿಲೇಷನ್ಶಿಪ್ ಚೆನ್ನಾಗಿ ಕ್ಯಾರಿ ಆಗಬೇಕು ಅಂತ ಹೇಳಿದ್ರೆ ಈ ಮೂರು ಗೋಲ್ಡನ್ ಪ್ರಿನ್ಸಿಪಲ್ನ ಫಾಲೋ ಮಾಡಬೇಕಾಗತ್ತೆ. ಎಸ್, ಈ ಒಂದು ವಿಡಿಯೋ ಅನಿಸಿಕೆ ಬಗ್ಗೆ ಕಾಮೆಂಟ್ ಸೆಕ್ಷನಲ್ಲಿ ಅನಿಸಿಕೆನ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗೋಣ. ನಮಸ್ಕಾರ.